ನೀವೇನ
ಇಲ್ಲ, ನಂದೇ ನಂದೇ.
ಆಂಟಿ ಕಂಡಿಡಿಬೋದು ಪಾಪ, ಯಾಕಂದ್ರೆ ಅದು ಮಚ್ಚೆ ಇದೆ ಅಲ್ಲ, ಅದರಿಂದ ಸೂಪರ್ ಇದಾರಲ್ಲ. ಇದು ಅಮ್ಮ.
ಹಾ,
ಅಮ್ಮ.
ಇದು ನಿಮ್ ಮದ್ವೆಯಲ್ಲಿ ಫಸ್ಟ್ ನೋಡಿದಾಗ ನಿಮ್ಗೆ ಏನ್ ಅನ್ನಿಸ್ತು? ಮದ್ವೆಲಿ ಫಸ್ಟ್ ನೋಡೋದಲ್ಲ, ಇದು ಶಾಸ್ತ್ರ ಮಾಡ್ತೀರಲ್ಲ, ಹೆಂಗೆ ನಿಮ್ದು ಇಬ್ಬರದು ಮದ್ವೆ ಆಗಿತ್ತು ಫಸ್ಟ್ ಆಫ್ ಆಲ್?
ನೋಡಕ್ಕೆ
ಆಕ್ಚುಲಿ ನಾವು ಒಬ್ರು ಏಜೆಂಟ್ಗೆ ಹೇಳಿದ್ವಿ.
ಏಜೆಂಟ್ ನಿಮಗೆ ಗಂಡು ಹುಡುಕ್ತಾ ಇಲ್ಲ ನಿಮಗೆ
ಅವರು ಇಲ್ಲ, ಹುಡುಗಿ ಹುಡುಕೋದಕ್ಕೆ ಏಜೆಂಟ್ಗೆ ಹೇಳಿದ್ವಿ. ಅವರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು ಮತ್ತೆ ಅವ್ರ ಲೊಕೇಶನ್ ಶೇರ್ ಮಾಡಿದ್ರು.
ನಿಮ್ಮ ಮನೆಗೆ?
ಹಾ, ಅದೇ ಹೋದೆ ನೋಡೋದಕ್ಕೆ ಹೋಗಿದ್ದೆ.
ಹಾ
ನಾನು ನೋಡಿದ್ದು ಒಬ್ಳು ಇವಳೇ ಒಬ್ಳು, ಫಿಕ್ಸ್ ಆಗಿರೋದು ಇವಳೇ ಒಬ್ಳು, ಮದುವೆ ಆಗಿರೋದು ಇವಳೇ ಒಬ್ಳು.
ಹಾ ಓಹೋ,
ಬೇರೆ ಮತ್ತೆ ಎಲ್ಲಿ ನೋಡಕ್
ನೋಡಿ,
ನೋಡಕ್ಕೆ ನೀವು
ಹೋಗೇ ಇಲ್ಲ, ಹುಡುಗಿ ನೋಡಕ್ ಹೋಗಿಲ್ಲ.
ನಮ್ ನೋಡಿ ತೋರ್ಸಿದ್ರು, ತೋರ್ಸಕ್ ಸ್ಟಾರ್ಟ್ ಮಾಡಿದ್ರು.
ನಿಮ್ಮ ಮನೇಲಿ ನೋಡ್ತಾ ಇದ್ರೆ ಎಷ್ಟು ವರ್ಷ ಆಯ್ತು ನಿಮಗೆ ಅವಾಗ?
ಹಾ, ಅವಾಗ ಟ್ವೆಂಟಿ ಫೋರ್.
ಹಾ,
ಆ ಥರ ಅನಿಸಿತ್ತು. ಅದೇ ಒಂದು ಸಲ.
ಓಕೆ. ಅಂದ್ರೆ ನಿಮಗೆ ಫಸ್ಟ್ ಎಕ್ಸ್ಪ್ರೆಷನ್ ಏನಂತ ಹೇಳಿದ್ರು? ಫಸ್ಟ್ ಮಾತು ಏನು ನಿಮ್ಮ ಬಾಯಿಂದ ಈಚೆ ಬಂದಿದ್ದು ಅವ್ರಿಗೆ? ನಂಗೆ ನೀನ್ ಇಷ್ಟ.
ಹ್ಮ್.
ಹಾ, ನಮ್ ಕಡೆ ಮಾತಾಡೋದಕ್ಕೆಲ್ಲ ಕೊಡೋದಿಲ್ಲ, ಎಲ್ಲ ದೊಡ್ಡವರೇ ಫಿಕ್ಸ್ ಮಾಡಿರ್ತಾರೆ.
ಆ ಥರ ಏನು ಮಾತಾಡಿಲ್ಲ. ನಮ್ದು ಫಸ್ಟ್ ನೋಡೋ ಕಾರ್ಯಕ್ರಮ ಆಯ್ತು. ನೋಡಿ ಆದ್ಮೇಲೆ ಸೆಕೆಂಡ್ ಟೈಮ್ ಮನೇಲಿ ಎಲ್ಲರೂ ಮತ್ತೆ ಬೇರೆ ಎಲ್ಲರೂ ನೋಡಿದ್ರು.
ಹ್ಮ್ ಹ್ಮ್
ಆಮೇಲೆ ಫಿಕ್ಸ್ ಆಯ್ತು. ಫಿಕ್ಸ್ ಆದ್ಮೇಲೆ ಎಂಗೇಜ್ಮೆಂಟ್ ಆಯ್ತು. ಎಂಗೇಜ್ಮೆಂಟ್ ಆಗೋರ್ಗು ಇವ್ರ ಮನೆಯಲ್ಲಿ ನಂಬರ್ ಕೊಟ್ಟಿರ್ಕಿಲ್ಲ ನನಗೆ.
ಆ
ನಮ್ಮಮ್ಮ ಕೊಟ್ಟಿರ್ಲಿಲ್ಲ.
ಇವ್ರಿಗೆ ನಾನು ಫೋನ್ ಮಾಡ್ತಿದ್ದೆ, ಇವ್ರ ಅಮ್ಮ ಇತ್ತು ಫೋನ್, ಇವ್ರು ಫೋನ್ ಕೊಡ್ತಿರ್ಲಿಲ್ಲ.
ಅದೇ ಆಕ್ಚುಲಿ ನಾ ಇನ್ನ ಕಾಲೇಜ್ ಹೋಗ್ತಿದ್ದೆ, ಎಂ ಕಾಮ್ ಫಸ್ಟ್ ಇಯರ್ ಇದ್ದೆ ನಾನು.
ಆಮೇಲೆ ಆ,
ಆ ಓಕೆ. ಓದಿ ನೀವು ತುಂಬಾ ಎಜುಕೇಟೆಡ್ ಇದ್ದೀರಾ ಅಲ್ಲ, ಟೀಚಿಂಗ್ ಇದೆ ಇವಾಗ ನಿಮ್ದು.
ಹಾ, ಅಂದ್ರೆ ಹಾ,
ಅಣ್ಣ ನೀವು
ನಂದು B S C nursing, medical profession.
Crazy. ಆಮೇಲೆ ಆಮೇಲೆ ಏನಾಯ್ತು? ಸ್ಟೋರಿ ಕಂಟಿನ್ಯೂ ಮಾಡಿ.
ಹಾಗೆ ಒಂದು ಸ್ವಲ್ಪ ಒಂದು ಎರಡು ಮೂರು ಸಲ ಟ್ರೈ ಮಾಡಿದೆ. ಆಮೇಲೆ ಇದೇನು ವರ್ಕೌಟ್ ಆಗಲ್ಲ ಬಿಡಪ್ಪ ಅಂತೇಳಿ ಸುಮ್ಮನೆ ಆದೆ. ಆಮೇಲೆ
ಕದ್ದು ಮುಚ್ಚಿ ಮೀಟ್ ಮಾಡಿದುಂಟಾ?
ಕದ್ದು ಮುಚ್ಚಿ ಇಲ್ಲ ಅಂದ್ರೆ ನಮ್ಮಲ್ಲಿ ಹಣ್ಣು ಹಾಕೋದಂತ ಎಕ್ಸ್ಪ್ರೆಷನ್ ಹಾಗೆ ಮಾಮೂಲಿ ತರತಾ ಇತ್ತು.
ಇಲ್ಲ ಇಲ್ಲ ಇಲ್ಲ, ಮುಂಚೆ ಏನಿಲ್ಲ.
ಯಾವ ತರ?
ಸೆಕೆಂಡ್ ಟೈಮ್ ನೋಡಕ್ ಬಂದಾಗ ಗೊತ್ತಾಯ್ತಲ್ಲ ಕನ್ಫರ್ಮ್ ಆಯ್ತು ಅಂತ ಹೇಳಿ.
ಹಾ, ನಾಚ್ಕೊಂಡ್ರ?
ಅವಾಗ ಸ್ವಲ್ಪ ಬೇರೆ. ಹಾ,
ಹೆಂಗ್ ನಾಚ್ಕೊಂಡ್ರಿ ತೋರಿಸಿ. ಇವಾಗ ಫಸ್ಟ್ ಟೈಮ್ ಒಂದು ಸೀನ್
ಅಂದ್ರೆ ಬಾಳ ಜನ ಬಂದಿದ್ರಲ್ಲ, ಅಷ್ಟು ಮುಖ ಮ್ಯಾಲ್ ಮಾಡಿ ನೋಡ್ಲಿಲ್ಲ, ಅಷ್ಟು ಕೆಳಗ್ ನೋಡಿ ಹಿಂಗ್ ಮಾಡಿದ್ರು ಅಷ್ಟೇ.
ನೀವೇನಂತ ಅನ್ಸ್ತು ನಿಮ್ಗೆ ಫಸ್ಟ್ ನೋಡಿದಾಗ?
ಫಸ್ಟ್ ಏನು ಹಾಗೇನಿಲ್ಲ, ಸುಮ್ಮನೆ ನೋಡೋಕೆ ನಾರ್ಮಲ್ ಆಗಿ ನೋಡ್ತಾ ಇದ್ವಿ.
ಹ್ಮ್
ನೋಡಿ ಅವತ್ತೇನು ಸ್ವಲ್ಪ ನನಗೂ
ನಿಮ್ಮ ಮನ್ಸಲ್ಲಿ ನಿಜ ಹೇಳ್ಬೇಕು, ಪ್ರೀತಿಯಿಂದ ಏನಂತ ಕರೀತಾರೆ?
ಆಕ್ಚುಲಿ ನನ್ನ ಹೆಸರು ಪ್ರತಿಭಾ ಅಂತಿದೆ, ಆದ್ರೆ ನಮ್ಮ ಮಮ್ಮಿ ಒಂದ್ ನಿಕ್ ನೇಮ್ ಇಟ್ಟಿದ್ದಾರೆ ನನ್ಗೆ, ಅದನ್ನೇ ಅವ್ರಿಗೆ ಕರೀತಾರೆ.
ಏನಂತ?
ಅವ್ರನ್ನ ಕೇಳಿ
ಅಯ್ಯೋ ಏನು ನಾಚಿಕೆ.
ಅದನ್ನ ಕರಿಬೇಡ ಅಂದ್ರು ಅದೇ ಚೇಂಜ್ ಆಗಿಲ್ಲ ನೋಡಿ ಹೇಳ್ಬೇಕಂದ್ರೆ.
ಆ ಕರಿಬೇಡ ಅಂತ ನೀವ್ ಹೇಳ್ತಾ ಇದ್ರಿ,
ಅವಾಗಿಂದ ಹಾ ದಿನ ಹೇಳ್ತೀನಿ, ಇವತ್ತಿನ ತನಕ ಅದನ್ನೇ ಕರೀತಾರೆ. ನಂಗೆ ಅದು ಇಷ್ಟಾನೇ ಇಲ್ಲ ಆ ಹೆಸರು.
ಯಾಕ್?
ಅಂದ್ರೆ ಆಕ್ಚುಲಿ ನಮ್ಮ ಅಜ್ಜ ಇದ್ರಲ್ಲ, ಅವ್ರಿಗೆ ನನ್ನ ಹೆಸರು ಪ್ರತಿಭಾ ಅಂತ ಅನ್ನಕ್ ಬರ್ತಿರ್ಕಿಲ್ಲ ಅಂತೆ.
ಏನದು ಪ್ರತಿ ಅಂತ ಕರೀತಾರ?
ಪ್ರತಿಭಾ ಇಲ್ಲ, ಅವ್ರು ಅವ್ರು ಬೇರೆನೆ ಕರೀತಾರೆ. ಅದ್ ನಮ್ಮ ಅಜ್ಜಾಗ್ ಬರ್ತಿರ್ಕಿಲ್ಲ ಅಂತ ಅದನ್ನ ನಮ್ಮ ಮಮ್ಮಿ ಹೇಳಿದಾರೆ, ಅದನ್ನೇ ಅವಾಗಿಂದ ಅದನ್ನೇ ಕರೀತಾರೆ.
ನಿಮ್ಮ ಮಮ್ಮಿ ಹಾಕೊಟ್ಟಿರೋದು ಅಳಿಯಂಗೆ.
ಅಂದ್ರೆ ನಮ್ಮ ಮಮ್ಮಿ ಇವಾಗ್ಲೂ ಅದನ್ನೇ ಕರೀತಾರೆ ಅವರು.
ಆ ನಿಮ್ಮ ಮಮ್ಮಿಗೂ ಹೇಳಿದ್ರ ಕರಿಬೇಡ ಅಂತ?
ಹೇಳಿದ್ನಿ, ಬಟ್ ಅವರು ಚೇಂಜ್ ಆಗಿಲ್ಲ. ಹಾಗೆ ತರ ಇವರು ಹಾಗೆ ಕರೀತಾರೆ.
ಆ ಅಣ್ಣ ಒಂದ್ಸಲ ಪ್ರೀತಿಯಿಂದ ಕರೀರಿ, ಏನ್ ಕರೀತಾರೆ?
ಹೇಳಿ. ಪಾರ್ಮಿ ಅಂತ ಕರಿತೀನಿ ನಾನು.
ಅದಿಷ್ಟ ಇಲ್ಲ ನನಗೆ ಹೆಸರು ಅದಕ್ಕೆ.
ಪಾರ್ಮಿ ಅಂದ್ರೆ ಏನು?
ಅದು Pratibha ಅಂದ್ರೆ ಅವ್ರಿಗೆ ಅನ್ನಕ್
Pratibha short for Parmi.
ಆ
ಬರ್ತಿರ್ಕಿಲ್ಲ ಅದು ಅದನ್ನ. ಅಂದ್ರೆ ಈ ಹಳ್ಳಿಯೊಳಗೆ ಆ ಪ್ರತಿಭಾ ಅನ್ನಕ್ ಬರ್ತಿರ್ಕಿಲ್ಲ, ಇದು ಚೆನ್ನಾಗಿಲ್ಲ ಹೆಸರು ಅಂತ ಅವ್ರೊಂದು ಇಟ್ಟಿದ್ರು ನಮ್ಮ ಅಜ್ಜ. ಅವ್ರು ತಿರ್ಕೊಂಡ್ ಬಾಳ ದಿನ ಆಯ್ತು ಇವಾಗ.
ಪಾರ್ಮಿ ಪಾರ್ಮಿ ಹೆಂಗ್ ಕರಿತೀರಾ? ಪಾರ್ಮಿ ಮನೇಲೇ ಇರ್ತಾರಾ?
ಅಷ್ಟೇ. ಹಾಗಲ್ಲ, ಅಂದ್ರೆ ನಮ್ಗೆ ಟೈಮ್ ಸಿಗೋದಿಲ್ಲ ಅಂತ ಅಷ್ಟೇ.
ನಿಮ್ಮಿಬ್ರ ಜೊತೆ ನಿಮ್ಮಿಬ್ರ ಮಧ್ಯೆ ಟೈಮ್ ಸಿಗ್ತಾ ಇಲ್ಲ ಅನ್ನೋದೇ ನಿಮ್ಗೆ ಪ್ರಾಬ್ಲಮ್.
ಹಾಗಲ್ಲ, ಹೊರಗಡೆ ಅಡ್ಡಾಡೋದಕ್ಕೆ ಟೈಮ್. ನಾವು ಸ್ಕೂಲ್ ಹೋಗ್ತೀವಿ, ಅವ್ರ ಇದು ಕೆಲಸ ಮಾಡ್ತಾರಲ್ಲ, ರಜೆ ಇದ್ದಾಗ.
ಆ ಹ್ಮ್
ಹನಿಮೂನ್ ಅಂತ ಇಲ್ಲಿ ಇಲ್ಲೇ ಇದೆ, ಗೋವಾಕ್ಕೆ ಹೋಗಿದ್ವಿ.
ಗೋವಾಕ್ ಹೋಗಿದ್ವಿ.
ಇವ್ರು ಯಾರು ಮಾಡ್ರನ್ ಕಪಲ್.
ಗೋವಾ ಮತ್ತು
ಏನ್ ಮಾಡಿದ್ರಿ ಅಂತ ಕೇಳಲ್ಲ, ಅದ್ ನಂಗೆ ಬೇಡ.
ಬೆಲ್ಗಾಮಲ್ಲಿ ಒಂದು ಹೋಟೆಲ್ ಇತ್ತು.
ಹ್ಮ್
ಹೋಟೆಲಲ್ಲಿ ಅದು ನಾವು ಸ್ವಲ್ಪ ಒಂದು ಇದು ಇತ್ತಲ್ಲಿ, ಏನಂದ್ರೆ ಒಂದು ಆಫರ್ ಇತ್ತು ಹೋಟೆಲ್, ಸ್ಟಾರ್ ಹೋಟೆಲು.
ಏನಿತ್ತು?
ಅಲ್ಲಿ ಒಂದು ಸ್ವಲ್ಪ ಒಂದು ನೈಟ್ ಒಂದು ಡೇ ಸ್ಪೆಂಡ್ ಮಾಡೋದು ಈ ಥರ ಇತ್ತು.
ಹ್ಮ್ ನೈಟ್ ಬೇಡ, ಬೆಳಗ್ಗೆ ಏನ್ ಮಾಡಿದ್ರಿ?
ಅಲ್ಲೆಲ್ಲ ಎಂಜಾಯ್ ಮಾಡಿದೆ.
ಬೆಳಿಗ್ಗೆ ಮಾಮೂಲಿ ಹೋಟೆಲಲ್ಲಿ ಊಟ ಮಾಡೋದು, ಮಜಾ ಮಾಡೋದು,
ಬೆಳಗ್ಗೆ ಏನಿಲ್ಲ, ಹಾ, ಊಟ ಮಾಡೋದು
ಏನ್ ಮಜಾ ಮಾಡಿದ್ರಿ?
ಸ್ವಿಮ್ಮಿಂಗ್ ಪೂಲ್.
ಮಜಾ ಅಂದ್ರೆ ಸ್ವಿಮ್ಮಿಂಗ್ ಮಾಡಿದ್ವಿ. ಇವ್ ಹುಡುಗ, ನಮ್ಮ ಹುಡುಗ ಸ್ವಿಮ್ಮಿಂಗ್ ಮಾಡಿದ.
ಇವ್ರನ್ನ ಕರ್ಕೊಂಡು ಹೋಗಿದ್ರಾ ಮಕ್ಕಳನ್ನ?
ಹಾ, ಮೊದಲಿಲ್ಲ.
ಫಸ್ಟ್ ಟೈಮ್ ಇಲ್ಲ, ಮೊದ್ಲಿಲ್ಲ, ಆಮೇಲೆ.
ಅಣ್ಣ ಬರ್ಲಿ, ಬರುತ್ತೆ.
ಹಾ,
ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಒಂದ್ಸಲ.
ಇಲ್ಲ, ಎಲ್ಲಂದ್ರೆ ಹೊರಗಡೆಯಿಂದ ಹೋಗ್ಬೇಕಾದ್ರೆ ಏನಾದ್ರು ಬೇಕಿತ್ತು ಅಂತಂದ್ರೆ ಅದೇ ಕರೀಬೇಕು, ಫಾರ್ಮಿ ಫಾರ್ಮಿ ಅದು ಕೊಡು, ಅದಕ್ಕೆ ಇದು ಕೊಡು ಅಂತ ಈ ತರ ಕರೀತೆ.
ಹ ಇಲ್ಲ, ಹಾ ಈಗ ಇಂಪಾರ್ಟೆಂಟ್, ಒಂದ್ ನಿಮಿಷ ಐ ಕಾಂಟ್ಯಾಕ್ಟ್ ಮಾಡಿ ಇಬ್ರು. ಹೌದು ನೋಡ್ತಾರೆ ಗುರು, ಇವ್ರಿಬ್ರಿಗೆ ಲವ್ ಇದೆ, ಇನ್ನು ಅದೇ ಲವ್ ಇದೆ. ಅಲ್ಲಲ್ಲ, ಅಲ್ಲಿ ಅವ್ರ ಕಣ್ಣು. ಹಾ ಹೇಳಿ, I love you Parmi ಅಂತ ಹೇಳಿ.
I love you Parmi, I love you Parmi.
ಆರ್ನ ನೋಡಿ
ಮತ್ತೆ ನಿಮ್ಮ ನೋಡಿ ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇದ್ದೇನೆ.
ಹೇಳಿ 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 ನೀವೇ.
I love you Parmi.
I love you too.
ಓ ನೆಂತ ಲವ್ you. ಹತ್ರ ಬನ್ನಿ.
ಅದೆಲ್ಲ ಇರ್ಲೇಬೇಕಲ್ಲ ಮೇಡಮ್, ಮತ್ತೆ ರೊಮ್ಯಾನ್ಸ್ ಎಲ್ಲ ಅಂತ ಲೈಫಲ್ಲಿ ವೇಸ್ಟ್ ಅದು.
ಹೌದಾ? ಮಾಟಿ ಅಣ್ಣ ಇದ್ದಾರೆ, ಕೈ ಇಟ್ಕೊಳ್ಳಿ. ನಿಮ್ದು ಲಾಸ್ಟ್ ಯಾವಾಗ ಮುತ್ತು ಕೊಟ್ಟಿದ್ದು? ಅಲ್ಲ, ಯಾವಾಗ ಕೊಟ್ಟಿದ್ದು? ಇದು ಜನರು,
ಅದೇ ಡೈಲಿ ಕೊಡ್ತಾ ಇರ್ತೀವಿ.
ನಾನಿಲ್ಲಿ ಮಧ್ಯೆ ಇಲ್ಲ. ಮುತ್ತೊಂದೇ ಅಲ್ಲ, ಮುತ್ತೊಂದೇ ಅಲ್ಲ ಕೊಟ್ಟಿದ್ದು.
ಹ್ಮ್?
ನಾನು ಇನ್ನು ಕೇಳ್ತಾ ಇಲ್ಲ. ನಾನು ತುಂಬಾ ಡೀಸೆಂಟ್ ನಾನು ಲಂಡನ್ ಅಲ್ಲಿ ಇದ್ದೆ ನಿಜ.
ಗೊ- ಗೊತ್- ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಹಾ
ಕೇಳೋ ಕ್ವಶನ್ಸ್ ಮ್ಯಾಗ ಡಿಸೆನ್ಸಿ ಅಂತ ಗೊತ್ತಾಗುತ್ತೆ ನಮಗೆ.
ಓಕೆ, ಇವಾಗ ಅಷ್ಟೊಂದು ಮುತ್ತು ಕೊಟ್ಟು ಒಂದು ಡ್ಯಾನ್ಸ್ ಮಾಡೋಣ. ಯಾವ ಡ್ಯಾನ್ಸ್, ಯಾವ ಯಾವ ಹಾಡು ಇಷ್ಟ ಇಬ್ಬರಿಗೂ? ತುಂಬಾ ಇಷ್ಟವಾದ ಹಾಡ ಯಾವುದು? ನೋಡಿ ಅವ್ರ ಕೈ ಕೂಡ ಬಿಡ್ತಾ ಇಲ್ಲ, ಇಟ್ಟು ಪ್ರೀತಿ. ಅಯ್ಯೋ, ಇಂಥ ಗಂಡ ಸಿಗಬಾರ್ದು ದೇವ್ರೆ. ಹ್ಮ್ ಹೇಳಿ, ಯಾವ ಯಾವ ಹಾಡು ಇಷ್ಟ ಇಬ್ಬರಿಗೂ? ಅವ್ರಿಗೆ ಯಾವ ಹಾಡು ಇಷ್ಟ ಹೇಳಿ ಫಸ್ಟ್.
ಅವಳು ಅವಳಿಗೆ ಯಾವ್ದು ಇಷ್ಟ ಅಂತ ನನಗೆ ಗೊತ್ತಿಲ್ಲ, ಬಟ್ ನನಗೂ ಯಾವ್ದು ಎಲ್ಲಾನು
ಆ
ಅವ್ರಿಗೆ ನನ್ನ ಗೆಳತಿ ಹಾಡೋದು ಇಷ್ಟ, ಬಹಳ ಇಷ್ಟ.
ಕೇಳ್ತಾರೆ.
ಅವ್ರು ಹಾಡ್ತಾರೆ, ಕೊಡ್ತಾರ ಅದನ್ನ.
ಹಾಡಿ ಅವ್ರಿಗೆ, ಅವರಿಗೋಸ್ಕರ ಈಗ ಹಾಡು ಹೇಳಿ ಒಂದು ಡ್ಯಾನ್ಸ್ ಮಾಡಿ. ನಾನು ಲಿರಿಕ್ಸ್ ಮೇಲೆ ಆಡ್ಕೊಂಡು ನನ್ನ ಪಾಡ್ ನಾನು ಅಲ್ಲಾಡಿ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡಿತನು ಬರುವಾಗ ಹಳ ಹೊಡಿತಿದಿ ನಿಂತ ಕಿಡಿಕ್ಯಾಗ, ಮನಸ್ಸಾತ ನಿನ್ನ ಮ್ಯಾಗ, ಮತ್ತೆ ಕೊಡುದು ಯಾವಾಗ?
ಈ ಕೈ ಕೊಡಿ ಎರಡು ಇಬ್ರು. ಅಕ್ಕ ನೀವು ಅಣ್ಣನ್ನೇ ನೋಡ್ಬೇಕು ಪ್ರೀತಿಯಿಂದ. ಅಣ್ಣ, ಅಲ್ಲಿ ನೋಡ್ಬೇಡಿ, ಅವ್ರು ನಿಮ್ಮ ಹೆಂಡತಿ ಜೊತೆ ನಿಮ್ ಗೆಳತಿನ್ ನೋಡಿ, ಪಕ್ಕದ ಮನೆಯವ್ರದಲ್ಲ.
ನನ್ನ ಗೆಳತಿ ನನ್ನ ಗೆಳತಿ. ನೋಡ್ತಾ ಇದೀರಲ್ಲ ಮೇಡಮ್.
ನೋಡ್ಕೊಂಡು ಆಡಿ ಪ್ರೀತಿಯಿಂದ.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ.
ನೀವು ಅವ್ರನ್ನ ನೋಡಿ ಪ್ರೀತಿ. ಹ.
I love you for me.
I love you too.
ಅಲ್ಲಿ ನೋಡಿ ಅವ್ರನ್ನ, ಈಗ ಹೇಳಿ.
I love you too.
ಹಾ, ಏನಂತೀರ ಅವ್ರನ್ನ ಪ್ರೀತಿಯಿಂದ? ನಿಮ್ಮ ಹೆಂಡತಿಗೆ ಇಷ್ಟು ಕಷ್ಟ ಆಗಿರಲ್ಲ ಇಷ್ಟು ದಿನ. ಕೊಡಿ, ಡೈಲಿ ಕೊಡ್ತೀರಿ, ನಾನು ನನ್ನ ಮುತ್ತು ಕೊಡೋದು ನೋಡ್ಬೇಕು.